ಶ್ರೀ ಭ್ರಮರಾಂಬ ಸಮೇತ ಅಮರಗೊಂಡ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ಶ್ರೀ ಭ್ರಮರಾಂಬ ಅಮ್ಮನವರಿಗೆ ಚಾಮುಂಡೇಶ್ವರಿ ಅಲಂಕಾರ ಹಾಗೂ ಇಷ್ಟಕಾಮೇಶ್ವರಿ ಹೋಮವನ್ನು ನಡೆಸಿಕೊಳ್ಳಲಾಯಿತು. ಅದು ಯಾರಿಂದ ನಡೆದಿದೆ ಅಂದರೆ ಶ್ರೀ ಪಾರ್ವತಿ ವೀರಶೈವ ಲಿಂಗಾಯತ ಮಹಿಳಾ ಸಮಾಜ ಗ್ರಾಮೀಣಾಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ನಡೆಸಿದ್ದಾರೆ. ಹಾಗೂ ವರ್ಷ ವರ್ಷ ಇದು ಎರಡನೇ ವರ್ಷ ಪ್ರಯುಕ್ತವಾಗಿ ಇಷ್ಟಕಾಮೇಶ್ವರಿ ಹೋಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸಕಲ ಭಕ್ತಾದಿಗಳು ಆಗಮಿಸಿ ಹಾಗೂ ಕಾ ಪೂ ಸಕಲ ಪೂಜೆಯಲ್ಲೂ ಭಕ್ತಾದಿಗಳಿಂದ ಸಹಕಾರ ವತಿಯಿಂದ ಎಲ್ಲ ಚೆನ್ನಾಗಿ ನಡೆದಿದೆ.
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿಯವರ ವರ್ಧಂತ್ಯುತ್ಸವವನ್ನು ಇವತ್ತಿಟ್ಕೊಂಡಿತ್ತು. ಅದರ ಪ್ರಯುಕ್ತ ಚಾಮುಂಡೇಶ್ವರಿ ಅಮ್ಮನವರಿಗೆ ಪಾರ್ವತಿ ಅಲಂಕಾರ ಅಲ್ಲದೆ ಚಾಮುಂಡೇಶ್ವರಿ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಚಾಮುಂಡೇಶ್ವರಿ ಅಲಂಕಾರ.
ಅದರ ಪ್ರಯುಕ್ತ ಇದು ಹೋಮ ಹವನ ಎಲ್ಲ ಇಟ್ಕೊಂಡು ಈಗ ಸಂಜೆ ವೃದ್ಧರಿಗೆ ಸುಮಂಗಲಿಯರಿಗೆ ಪೂಜೆ ಎಲ್ಲ ಇಟ್ಕೊಂಡಿದೆ. ಹೋದ ಸರಿ ಮಕ್ಳಿಗೆ ಇಟ್ಕೊಂಡಿತ್ತು, ಒಂಬತ್ತು ವರ್ಷದ ಮಕ್ಳುಗಳಿಗೆ. ಈ ಸರಿ ವೃದ್ಧರಿಗೆ ದಂಪತಿಗಳಿಗೆ ಪೂಜೆ ಇಟ್ಕೊಂಡಿದೆ. ಇದು ಸಾಂಗವಾಗಿ ಸಂಜೆನೂ ನಡೆದ್ಬಿಟ್ರೆ ನಮಗೆಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಅಮ್ಮನವ್ರ ಕೃಪೆ ಎಲ್ಲರ ಮೇಲೂ ಇರುತ್ತೆ. ನಮ್ಮ ಸ ಇವ್ರು ಸಹ ಎಲ್ಲರೂ ಟ್ರಸ್ಟ್ನವರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಇದನ್ನೆಲ್ಲ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತನೂಭಿಃ ವಿಷೇಮ ದೇವಹಿತಂ ಯದಾಯುಷ್ಯೇ ಸತ್ಯಂ ವದಿಷ್ಯೇ ತಸ್ಮಾ ಅಹಮಿದಮುಪಸ್ಥಾನಮುಪಸ್ಥಾನಮುಪಸ್ಥಾನಂ ಮೇ ಪ್ರಜಾಯೈ ಪಶೂನಾಂ ಭೂಯಾಸಂ ಪ್ರಾಣಾಪಾನೋ ಮೃತ್ಯೋರ್ಮಾ. ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ. ಪೂರ್ಣಾಹುತಿರ್ಮುಹೂರ್ತಸ್ಸು ಮುಹೂರ್ತಸ್ಸು ಇತ್ಯಗತಂ ಅಸ್ತು ಸುಮುಹೂರ್ತೋ ಅಸ್ತು.
ಆಟ ಆಡು ಹೋಗಲ್ಲ ಮೋಷನ್ ಅವೆಲ್ಲ ಅವೆಲ್ಲ ಆಟ.